ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ನಮ್ಮ ಮನೆಗೆ ಇವತ್ತು
ಹಾಯ್.
ಹಾಯ್ ನೇತ್ರಿ. ನೇತ್ರ ಬಂದವ್ರೆ. ಸೊ ಕೆಲಸ ಎಲ್ಲ ಆಯಿತು. ಫ್ರೈಡೇ ಈವ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಇವತ್ತು. ಸಿಕ್ಕಾಪಟ್ಟೆ ಕೆಲಸ ಇತ್ತು, ಹಾಗಾಗಿ ನಮ್ಮ ಫ್ರೆಂಡ್ ಬಂದಿದ್ದಾರೆ, ಮಧ್ಯಾಹ್ನನೇ ಬಂದರು. ಮಾತುಕತೆ ಎಲ್ಲ ಆಯಿತು ಆಗಲೇ. ಏನ್ರಿ ಮೇಡಮ್ ಸಮಾಚಾರ?
ಏನಿಲ್ಲ, ಹೇಳ್ಬೇಕು.
ಹೇಳ್ಬೇಕಂತ. ಓಕೆ, ಹೀಗೆ ನೋಡ್ತಾಯಿರಿ, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. Once again welcome back to my YouTube channel friends. ನೋಡಿ, ಇವತ್ತು ನಾನು ದೇವ್ರ ಮನೆಗೆ ತುಪ್ಪದ ಬತ್ತಿನ ಮಾಡಿ ಇಟ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ತುಪ್ಪದ ಬತ್ತಿ ಯಾವ ಥರ ರೆಡಿ ಮಾಡ್ಕೋತೀನಿ ಅನ್ನೋದನ್ನು ಶೇರ್ ಮಾಡ್ಕೋತಾ ಇದ್ದೀನಿ, ಕೆಲವ್ರಿಗೆ ಯೂಸ್ ಆಗುತ್ತೆ ಅಂತ ಅಷ್ಟೇನೆ. ನೋಡಿ, ನಾನು ಸುಮಾರು 1.5 ಮಂತಿಂದ ಇಷ್ಟು ಕೆನೆನ ಕೂಡಿಕ್ಕಿದ್ದೀನಿ. ಸೊ ಈ ಕೆನೆನ ನಾನಿವಾಗ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ, ಸ್ವಲ್ಪ ನೀರು ಹಾಕ್ಕೊಂಡು. ನಾನು ದೇವರು ತುಪ್ಪದ ಬತ್ತಿ ಹಚ್ಚಲಿಕ್ಕೆ ನಾನು ತುಪ್ಪನ ಹೊರಗಡೆಯಿಂದ ತರಲ್ಲ, ನಾನು ಮನೇಲಿ ಈ ಥರ ಹೋಮ್ ಮೇಡಾಗಿ ಮಾಡ್ಕೊತೀನಿ. 1.5 ಮಂತು 2 ಮಂತ್ಸಿಗೆಲ್ಲ ಒಂದು ಸತಿ ಈ ಥರ ಮಾಡಿಕೊಂಡ್ರೆ ನನಗೆ 2 ಮಂತ್ಸ್ 1.5 ಮಂತ್ಗೆಲ್ಲ ಪಕ್ಕ ಬರುತ್ತೆ. ಸೊ ಹಾಗಾಗಿ ನಾನು ಮನೇಲೇ ಮಾಡ್ಕೋತೀನಿ. ಇವಾಗ ಹಾಕ್ಕೊಂಡು ಸ್ವಲ್ಪ ನೀರನ್ನ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ನೀರು ಸೇರಿಸ್ಕೊಂಡು ರುಬ್ಕೊಂಡ್ರೆ ಬೆಣ್ಣೆ ಬರುತ್ತೆ ನೋಡಿ. ನಾನು ಒಂದು ಪ್ಲಾಸ್ಟಿಕ್ ಒಂದು ಏನು ಹೇಳ್ತಾರೆ ಬಾಕ್ಸ್ ಇಟ್ಕೊಂಡಿದ್ದೀನಿ, ಅದಕ್ಕೆ 2 ಪ್ಯಾಕೆಟ್ ತುಪ್ಪದ ಬತ್ತಿನ ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ಸುಮಾರು ಹೊತ್ತು ಇದನ್ನು ಒಂದು 10ರಿಂದ 15 ನಿಮಿಷ ಗಂಟ ಗ್ಯಾಪ್ ಬಿಟ್ಟು ಗ್ಯಾಪ್ ಬಿಟ್ಟು ನಾನು ರುಬ್ಕೊಂಡಿದ್ದೀನಿ. ಒಂದೇ ಸಮ ರುಬ್ಕೊಂಡ್ರೆ ಅಷ್ಟು ನೀಟಾಗಿ ಬರಲ್ಲ, ಸ್ವಲ್ಪ ಹೊತ್ತು ಬಿಟ್ಟು ಬಿಟ್ಟು ರುಬ್ಕೊಂಡ್ರೆ ಕ್ಲೀನಾಗಿ ಬರುತ್ತೆ. ಸೊ ನೋಡಿ, ಬೆಣ್ಣೆ ಯಾವ ಥರ ಬಂದಿದೆ ಅಂತ. ಈಗ ಇದನ್ನು ಒಂದು ನಾವು ಯಾವ ತುಪ್ಪ ಕಾಯಿಸ್ತೀವಲ್ಲ ಆ ಥರದೊಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ಈ ಥರ ನೋಡಿ ನೋಡ್ಕೊಂಡು ನೋಡ್ಕೊಂಡು ತೆಗಿಬೇಕು.
ಅದರಲ್ಲಿರೋ ಬೆಣ್ಣೆ ಒಂದು ಸ್ವಲ್ಪ ಇದಾಗೋ ಥರ ಹಾಗೆಯೇ ಕೈಯಲ್ಲಿ ಒಂದು ಸ್ವಲ್ಪ ಸ್ವಲ್ಪನೇ ತೆಗೆದು ಒಂದು ಪುಟಾಣಿ ಬಾಣಲಿ ಇದೆ, ಅದಕ್ಕೆ ಹಾಕೋತಾ ಇದ್ದೀನಿ ನೋಡಿ ನಾನು. ನಾನಿವಾಗ ಎಲ್ಲ ಬೆಣ್ಣೆನೂ ತೆಗೆದಿದ್ದೀನಿ. ಈಗ ನೋಡ್ಬೋದು ಬರೀ ಮಜ್ಜಿಗೆ ಥರ ಕಾಣಿಸ್ತಾ ಇದೆ. ಇಷ್ಟು ಟೋಟಲಾಗಿ ಬೆಣ್ಣೆ ಬಂದಿದೆ ನೋಡಿ. ಇದನ್ನು ನಾನಿವಾಗ ಒಂದೆರಡು ಸತಿ ನೀರನ್ನು ಹಾಕಿ ವಾಶ್ ಮಾಡ್ಕೊತಾ ಇದ್ದೀನಿ. ಪ್ಲೈನ್ ವಾಟರ್ ಬರುತ್ತಲ್ಲ, ಅದರಲ್ಲಿ ಹಾಕಿ ವಾಶ್ ಮಾಡಿ ನಾನಿವಾಗ ಬಿಸಿಗೆ ಇಟ್ಕೊಂಡಿದ್ದೀನಿ ನೋಡಿ. ಇಷ್ಟಕ್ಕೆ 2 ಪ್ಯಾಕೆಟು ತುಪ್ಪದ ಬತ್ತಿನ ನಾವು ಹಾಕ್ಕೊಂಡು ಮಾಡ್ಕೋಬೋದು. ಇನ್ನು ಜಾಸ್ತಿ ಹಾಕಿದರೆ ಸಾಲಲ್ಲ, ಸೊ ನಾನು ಅದು ಅದ ಗೊತ್ತಾಗ್ಬಿಡುತ್ತೆ. ಹಂಗಾಗಿ ನಾನು 2 ಪ್ಯಾಕೆಟ್ ಮಾತ್ರ ಹಾಕ್ಕೊಂಡಿದ್ದೀನಿ ನಾನು. ಸೊ ಇದು ಚೆನ್ನಾಗಿ ಕುದೀಲಿ. ನಾನು ಇದಕ್ಕೆ ಏನನ್ನೂ ಆ್ಯಡ್ ಮಾಡ್ಕೊಂಡಿಲ್ಲ. ದೇವ್ರಿಗೆ ಹಾಗೇ ಹಚ್ಚಬೇಕು ಅಂತಾರೆ, ಯಾವುದೇ ರೀತಿ ಅರಿಶಿನ ಆಗಲಿ ಇನ್ನೊಂದಾಗಲಿ ಮತ್ತೊಂದಾಗಲಿ ಹಾಕ್ಬಾರ್ದು ಅಂತಾರೆ. ಸೊ ನಾನು ಏನೂ ಹಾಕ್ಕೊಳ್ಳಲ್ಲ, ಪ್ಲೈನಾಗಿ ಹಾಗೆ ಕಾಯಿಸ್ಕೊತೀನಿ. ಫೈನಲಾಗಿ ಯಾವ ಥರ ಬರುತ್ತೆ ಅನ್ನೋದನ್ನು ಕೂಡ ತೋರಿಸ್ತೀನಿ, ಹಾಗೆ ನೋಡ್ತಾಯಿರಿ. ಫೈನಲಾಗಿ ಯಾವ ಥರ ಬಂದಿದೆ ಅಂತ ನೋಡಿ, ಈ ಥರ ಬಂದಿದೆ. ಅದೇನಿದೆ ಅದು ಬೆಣ್ಣೆಲಿ ಮೊಸರಿರುತ್ತಲ್ಲ, ಅದು ನಾವು ಎಷ್ಟೇ ಕಡಿದ್ರೂ ಮಜ್ಜಿಗೆ ಬೆಣ್ಣೆ ಜೊತೆ ಬಂದಿರುತ್ತೆ ಅದು. ಸೊ ಈ ಥರ ನಾವು ಚೆನ್ನಾಗಿ ಕುದಿಸೋದ್ರಿಂದ ಅದನ್ನು ನಮ್ಮ ಕಡೆ ಮಡ್ಡಿ ಅಂತ ಹೇಳ್ತಾರೆ. ವೈಟ್ಗಿದೆಯಲ್ಲ ಅದನ್ನು ನಮ್ಮ ಕಡೆ ಮಡ್ಡಿ ಅಂತ ಹೇಳ್ತಾರೆ. ಸೊ ತುಪ್ಪ ಬೇರೆ ಆಗುತ್ತೆ, ಅದು ಬೇರೆ ಡಿವೈಡ್ ಆಗುತ್ತೆ. ಚೆನ್ನಾಗಿ ಕುದಿಸಿ ತುಪ್ಪ ಸಪ್ರೇಟ್ ಆದಮೇಲೆ ನಾವು ಅದನ್ನು ತಣ್ಣಗಾಗಲಿಕ್ಕೆ ಬಿಟ್ಟು ಸೋಸ್ಕೊಂಡ್ರೆ ತುಪ್ಪ ರೆಡಿಯಾಗುತ್ತೆ. ನಾವು ಇದನ್ನೆಲ್ಲ ಊಟಕ್ಕೇನು ಬಳಸಲ್ಲ, ನಾನು ಊರಿಂದ ಅಕ್ಕ ಕೊಡ್ತಾರೆ. ಸೊ ಇದು ದೇವರು ಇದಕ್ಕೆ ಅಂತೇಳಿ ಮನೇಲೇ ಮಾಡ್ಕೊಳ್ಳೋವಂಥದ್ದು.
ಫೈನಲಾಗಿ ನಾನಿವಾಗ ಇದನ್ನು ಆಫ್ ಮಾಡಿಕೊಂಡು ತಣ್ಣಗಾಗಕ್ಕೆ ಬಿಟ್ಟಿದ್ದೆ. ಈಗ ಇದನ್ನು ತಣ್ಣಗಾಗಿದೆ, ನೋಡ್ಬೋದು ನೀವು. ನಾನು ಒಂದು ಸೋಸೋ ಜಾಲರಿ ಬರುತ್ತಲ್ಲ, ಕಾಫಿ ಟೀ ಸೋಸೋಕ್ಕೆ ಅಂತ, ಅದು ನಾನು ತುಪ್ಪ ಸೋಸೋಕ್ಕೆ ಅಂತಲೇ ಈ ಥರದ್ದೊಂದು ಇಟ್ಕೊಂಡಿದ್ದೀನಿ. ಸೊ ಇದಕ್ಕೆ ನಾನು ಇವಾಗ ನೀಟಾಗಿ ಸೋಸ್ಕೊತಾ ಇದ್ದೀನಿ ನೋಡಿ. ನಾನು ಫೈನಲಾಗಿ ಇಲ್ಲಿ ಯಾವ ಥರ ಬರುತ್ತೆ ಅನ್ನೋದನ್ನು ತೋರಿಸ್ತೀನಿ, ನೋಡ್ಬೋದು ನೀವು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇದು ನನಗೆ ಒಂದು 1.5, 2 ಮಂತ್ಸ್ ಗಂಟನೂ ಬರುತ್ತೆ. ಸೊ ಫೈನಲಾಗಿ ತುಪ್ಪದ ಬತ್ತಿ ರೆಡಿ ಆಯಿತು. ನಾನಿವತ್ತು ನಮ್ಮನೆ ಅಕ್ವೇರಿಯಮಲ್ಲಿ ಫಿಶಸ್ ತೋರಿಸ್ತಾ ಇದ್ದೀನಿ. ನಮ್ಮನೇಲಿ 8 ಫಿಶಸ್ ಇದೆ. ನಾನು ಜಸ್ಟು ಹೋಗಿ ಸೌಂಡ್ ಮಾಡಿದರೆ ಸಾಕು, ಯಾವ ಥರ ಬರುತ್ತೆ ಅನ್ನೋದಕ್ಕೋಸ್ಕರ ಸುಮ್ಮನೆ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಸುಮಾರು ವರ್ಷದಿಂದ ಇದೆ ಇದು, ಹೊಸ ಮೀನೇನಲ್ಲ, ಹಳೆ ಮೀನುಗಳೇ. ಬಟ್ ನಾನು ಹೋಗಿ ಅಲ್ಲಿ ಜಸ್ಟು ಮೇಲೆ ಕ್ಯಾಪು ಸೌಂಡ್ ಮಾಡಿದರೆ ಸಾಕು, ಎಷ್ಟು ಓಡಾಡುತ್ತೆ ಗೊತ್ತಾ, ಖುಷಿಯಾಗುತ್ತೆ ನೋಡೋಕ್ಕೆ.
ಮಕ್ಕಳು ಟ್ಯೂಷನ್ ಬಿಡೋಕ್ಕೆ ನಾವಿಬ್ಬರು ಹೋಯ್ತಿದ್ದೀವಿ. ಹಾಯ್ ಯಶ್.
ಹಾಯ್.
ಟ್ಯೂಷನಿಗೆ ಬಿಡೋಕ್ಕೆ ಈ ಸಾಹೇಬ್ರು ಬಿಡೋಕ್ಕೆ ನಾವಿಬ್ರು ಜೊತೆಯಲ್ಲಿ ಅಲ್ವೇ ಯಶು? ಹಾಂ,
ಬರ್ತೀನಿ ಅನ್ನೋದು.
ಮಳೆ ಬರೋ ಥರ ಆಗಿದೆ, ಮಳೆ ಬಂದಿಲ್ಲ, ಬರುತ್ತೆ ಇನ್ನೇನು ಸ್ವಲ್ಪ ಹೊತ್ತಲ್ಲಿ.
ತಗೋ ಚಾಕ್ಲೇಟು. ಹಿಡಿಯಾ.
ಬೇಡ, ಅದು ನೀ ಕೊಡ್ತಿರೋದು ವಿಕ್ಸು, ನೀ ಕೊಟ್ಟಿದ್ದು ವಿಕ್ಸ್ ಅಮ್ಮ.
ಹೋಗಲ್ಲೇ.
ಡೈರಿ ಮಿಲ್ಕ್ ಆಯ್ತು ಇಸ್ಕೊಳ್ಳೋನು ಅಲ್ವಾ ಯಶು? ಹ್ಞೂ.
ಅಲ್ಲೇ ಮನೇಲೇ ಇಟ್ಟಿದ್ದೆ ಕಣೇಶ್ ಅದು. ಅಯ್ಯ, ಅದೇನು ಚಾಕ್ಲೇಟು, ಡೈರಿ ಮಿಲ್ಕ್ ಅಲ್ಲ ಅಲ್ವಕ್ಕ ಅದು?
ಏ ಬಿಸ್ಕೆಟ್ ಅಲ್ಲ ಅಮ್ಮ ಅಂತವನು. ನನ್ನ ಮಗ ಅಂಗಡಿಗೆ ಪೆನ್ ತರಕ್ಕೆ ಹೋಗೋ, ನಾನು ಹೋಗಿದ್ದಾನೆ ಅಂತ ಬರ್ತಾ ಇದ್ದೀನಿ. ಅಲ್ಲಿ ಬರ್ತಾವನೆ ಈಗ, ಅಮ್ಮ ಅಂತ ಕೂಗ್ತಾವನೆ, ಬರ್ತಾವನೆ. ತರಲೆ ತರಲೆ ಮಗು, ತರಲೆ ಮಗು, ತರಲೆ ಮಗು.
ಬಂದ.
ಬಂದ ಅಣ್ಣ. ಹಿಂಗೆ.
ಸೊ ನನ್ನ ದೊಡ್ಡ ಮಗ ಕೂಡ ಬಂದ ಟ್ಯೂಷನ್ಗೆ ಬಿಟ್ಬಿಟ್ಟು. ಸೊ ಅಲ್ಲಿಂದ ಹೊರಟ್ವಿ ನಾವು. ನನ್ನ ಮಗ ರೋಡಲ್ಲಿ ಯಾವ ಥರ ತೀಟೆ ಮಾಡ್ತಾನೆ ಅಂತ ನೋಡಿ. ಇವನು ಪೆನ್ ತೊಗೊಬರಕ್ಕೆ ಹೋಗಿದ್ದಾನೆ, ನನಗೆ ಗೊತ್ತಿಲ್ಲ, ಮೊದಲೇ ಹೋಗ್ಬಿಟ್ಟಿದ್ದಾನೆ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಕೀ ಕೊಡಮ್ಮ, ಸ್ವಲ್ಪ ಏನೋ ತರಬೇಕು ಮನೆಗೆ ಹೋಗಿ ಅಂದ. ಸರಿ, ಬ್ಯಾಗ್ ಇಬ್ಬರು ಇಬ್ಬರು ಒಂದೊಂದು ಬ್ಯಾಗ್ನ ಹಾಕ್ಕೊಂಡು ನಾವೇ ಟ್ಯೂಷನ್ ಕಡೆ ಹೊರಟ್ವಿ.
ನಮ್ಮ ಮಕ್ಕಳ ಜೊತೆ ನಾವು ಒಂದು ರೌಂಡ್ ವಾಕ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಡೈಲಿ ಹೋಗ್ತಿರ್ತೀನಿ. ಒಂದು ರೌಂಡ್ ವಾಕ್ ಮಾಡ್ಕೊಂಡು ಬರ್ತಾ ಇರ್ತೀನಿ. ನನ್ನ ಮಗ ರೋಡ್ ತುಂಬ ತರಲೆ ಮಾಡ್ಕೊಂಡು ಹೋಗ್ತಾ ಇದ್ದಾನೆ. ಏನೋ ಇಲ್ಲಿ ಸ್ವಲ್ಪ ಅರ್ಧ ಬರ್ಧ ಕೆಲಸ ಆಗಿದೆ, ರೋಡ್ ಕಂಪ್ಲೀಟ್ ಆಗಿಲ್ಲ, ಜಲ್ಲಿ ಎಲ್ಲ ಸುರಿದಿದ್ದಾರೆ, ಅದ್ರ ಮೇಲೆಲ್ಲ ಆಡ್ಕೊಂಡು ಕುಣ್ಕೊಂಡು ಹೋಗ್ತಾನೆ ನನ್ನ ಚಿಕ್ಕ ಮಗ. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇದಾಗಿತ್ತು, ಸಿಂಪಲ್ ವ್ಲಾಗ್ ಅಂತ ಹೇಳ್ತೀನಿ. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. Love you all friends. Bye.